ನಮಸ್ಕಾರ, welcome to V3 Vastu and Astrology. ಈ ಪಾರ್ಟ್ 2 ಕಲರ್ ಥೆರಪಿನಲ್ಲಿ ಮತ್ತು ಕ್ರೋಮೋ ಥೆರಪಿನ ಹೇಳ್ತೀವಲ್ವ, ಅದರಲ್ಲಿ ನಾವು first video day of the week, ಅದರಲ್ಲಿ ಯಾವ Favourable colour ಮಾಡ್ಕೋಬೋದು ಅಂತ ವಿಡಿಯೋ ಮಾಡಿದ್ದೀವಿ. ಆ ಕಂಟಿನ್ಯೂಷನ್ ಈ ಪಾರ್ಟ್ 2 ವಿಡಿಯೋ. ಅದರಲ್ಲಿ day to direct simple generic method ಯಾವ ಕಲರ್ ಪ್ಲಾನ್ ಮಾಡ್ಬೋದು, ಡ್ರೆಸ್ ಮಾಡ್ಕೋಬೋದು ಅಂತ ಸಿಸ್ಟಮ್ ಅಲ್ಲಿ ವಿಡಿಯೋ ಪಾರ್ಟ್ 1ನಲ್ಲಿ ಹೇಳಿದ್ದೀವಿ. ಪಾರ್ಟ್ 2ನಲ್ಲಿ ಏನಪ್ಪ ಅಂದರೆ ಸ್ಪೆಸಿಫಿಕ್ ಒಬ್ಬೊಬ್ಬ ಮನುಷ್ಯ ಒಂದೊಂದು ರಾಶಿ ಹುಟ್ಟಿರ್ತಾರೆ ಅಥವಾ ಒಂದು ನಕ್ಷತ್ರ ಮತ್ತು ರಾಶಿ ಹುಟ್ಟಿರ್ತಾರೆ. ಆ ರಾಶಿ ಬೇಸ್ನಲ್ಲಿ ಒಂದೊಂದು ಥರ ತತ್ವ ಇರ್ತವೆ, ಅದು ಪಂಚಭೂತ ತತ್ವ ಹೇಳ್ತೀವಿ. ಈಗ ನೋಡಿ, ಮೇಷ ರಾಶಿ ಅಂದರೆ ಅಗ್ನಿ ತತ್ವ, ಋಷಭ ರಾಶಿ ಅಂದರೆ ಪೃಥ್ವಿ ತತ್ವ, ಮಿಥುನ ರಾಶಿ ಅಂದರೆ ಏರಿ ತತ್ವ ಅಂದರೆ ಗಾಳಿ ತತ್ವ ಅಥವಾ ವಾಯು ತತ್ವ, ಕರ್ಕಾಟಕ ರಾಶಿ ಅಂದರೆ ಜಲತತ್ವ ಅಂತ ಈ ಥರ ಬೇರೆಲ್ಲ ರಾಶಿಗಳು 9 ರಾಶಿಗಳು ಇದೇ ಥರ ಇರ್ತವೆ. ಟೋಟಲ್ ಇರೋದು 12 ರಾಶಿ. 12 ರಾಶಿನಲ್ಲೇ ಯಾವ ಮನುಷ್ಯ ಆದರೂ ಹುಟ್ಟಿರೋದು. ಆ ಒಬ್ಬೊಬ್ಬ ಹುಟ್ಟಿರೋ ರಾಶಿನೇ ಅವ್ರಿಗೆ ಫೇವರಬಲ್ ಆಗಿ ಅನ್ಫೇವರಬಲ್ ಆಗಿ ಯಾವ ಕಲರ್ ವರ್ಕೌಟ್ ಆಗುತ್ತೆ. ಯಾಕೆಪ್ಪ ಅಂದರೆ ಇವಾಗ ಒಂದು ಮನೆ ಕಟ್ತೀವಿ ಅಂದರೆ ಆ ರಾಶಿ ಪ್ರಕಾರ ಯಾವ ದಿಕ್ಕಲ್ಲಿ ಮನೆ ಇರಬೇಕು, ಯಾವ ಥರ ಮೇನ್ ಡೋರ್ ಇಡಬೇಕು ಅಂತ ಮಾಮೂಲಿ ವಾಸ್ತು ಫಾಲೋ ಅಪ್ ಮಾಡ್ತೀರಲ್ವ, ಅದೇ ಥರ ಒಂದು ಗಾಡಿ ತಗೊಳ್ತೀರಾ, ಒಂದು ಮನೆಯನ್ನು ಕಟ್ತೀರಾ ಅಥವಾ ಬೇರೆನೇ ವಿಷಯ ಮಾಡ್ತೀರಾ, ಅವಾಗ ಅದ್ರಲ್ಲಿ ನೀವು Favourable colour ತಿಳ್ಕೊಬೋದಲ್ವ. ನೀವು ರಾಶಿ ನಕ್ಷತ್ರಕ್ಕೆ ಡೈಲಿ ಯೂಸ್ ಮಾಡೋಕ್ಕಾಯ್ತು, ಬಟ್ ಇದು ಪರ್ಮನೆಂಟ್ ಒಂದ್ಸಾರಿ ಮಾಡೋ ವಿಷಯ. ಮೂವಬಲ್ ಇಮ್ಮೂವಬಲ್ ಇರ್ತೀವಿ. ಇಮ್ಮೂವಬಲ್ ಪ್ರಾಪರ್ಟಿ ತಗೊಳ್ಳುವಾಗ ಆ ಥರ ಕಲರ್ ನಿಮ್ಗೆ Favourable colour ತಿಳ್ಕೊಳ್ಳೋದು, ಆ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ಮನುಷ್ಯನಿಗೆ ಒಂದೊಂದು ರಾಶಿ ಹುಟ್ಟಿರೋರ್ಗೆ, ಇವಾಗ ಅಗ್ನಿ ತತ್ವದಲ್ಲಿ ಹುಟ್ಟಿರೋರ್ಗೆ ಏನಿಮ್ ಏನಪ್ಪ ಅಂದರೆ ಫೈರ್ ತತ್ವ, ಸಾರಿ ಫೈರ್ ತತ್ವದಲ್ಲಿರೋರ್ಗೆ ವಾಟರ್ ತತ್ವ ಎನಿಮಿ. ಅದೇ ಥರ ಒಬ್ಬೊಬ್ಬ ತತ್ವದಲ್ಲಿರೋರ್ಗೂ ಒಂಥರ ಎನಿಮಿ ಇರುವಾಗ ಆ ಎನಿಮಿನ ಅವಾಯ್ಡ್ ಮಾಡ್ಬೋದಲ್ವಾ. ಮ್ಯಾರೇಜ್ ಮ್ಯಾಚಲ್ಲಿ ಇದೆ ನೋಡ್ತೀವಿ, ತತ್ವ ವ್ಯತ್ಯಾಸ ಆದರೆ ಮ್ಯಾರೇಜ್ ಅವಾಯ್ಡ್ ಮಾಡ್ತೀವಿ. ಫೈರ್ ತತ್ವ ಇರೋ ಮನುಷ್ಯನಕ್ಕೆ, ಒಂದು ಹುಡುಗನಕ್ಕೆ ನೀರು ತತ್ವ ಹುಡುಗಿ ಜಾಯಿನ್ ಮಾಡಿಸ್ಬಾರ್ದು, ಯಾಕಂದರೆ ಅಲ್ಲಿ ಫ್ಯಾಮ್ಲಿಯಲ್ಲಿ ಅಷ್ಟೇ. ಅದೇ ಥರನೇ ನಮ್ಮ ಒಬ್ಬೊಬ್ಬ ರಾಶಿ ತಿಳ್ಕೊಂಬಿಟ್ಟು ನೀವು ಎಂಥ ಗಾಡಿ ತೊಗೋಬೋದು, ಎಂಥ ಕಲರ್ ತೊಗೊಂಡ್ರೆ ನಿಮಗೆ ಅದು ಫೇವರಬಲ್ ಇರ್ಬೋದು ಅಂತ ವಿಷಯ ನಮ್ಮ ಆಸ್ಟ್ರಾಲಜಿ ತಿಳ್ಕೊಬೋದು. ತಿಳ್ಕೊಂಬಿಟ್ಟು ನಾವು ಪಾಸಿಟಿವ್ ಆಗಿ ಲೈಫ್ ಅಂದ್ಕೊಂಡು ಹೋಗೋದು ಉತ್ತಮ. ಸೊ ಹೀಗೆ favourable colour of zodiac sign ನಮ್ಮ ಜಾತಕ ಪ್ರಕಾರ ಒಬ್ಬೊಬ್ಬ ಮನುಷ್ಯನಿಗೆ ಯಾವುದು Favourable colour ಅಂತ ನಾವು ತಿಳ್ಕೊಂಡು ಇಂಥ ವಿಷಯ ಈ ಕಲರ್ನಲ್ಲಿ ನಾವು ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋಗ್ಬೋದು, ಲೈಫ ಪಾಸಿಟಿವ್ ಆಗಿ ಟ್ರೀಟ್ ಮಾಡ್ಕೋಬೋದು. ಯಾಕಂದರೆ ಇವಾಗ ನೋಡಿ, ಒಬ್ಬ ವರ್ಷ ಸಿಂಹ ರಾಶಿನವ್ರು ಇರ್ತಾರೆ, ಅವ್ರು ಬ್ಲ್ಯಾಕ್ ಕಲರ್ ಗಾಡಿ ತಗೊಳ್ತಾರೆ, ಅದು ಪಾಸಿಟಿವ್ ಹೋಗಲ್ಲ, ಇಲ್ಲಿ ಒಂದು ಕಡೆ ಹೋಗಿ ಏನೋ ತೊಂದರೆ ಕೊಟ್ಬಿಡ್ತಾರೆ ಗಾಡಿ. ಅದೇ ಥರ ಮಕರ ರಾಶಿನವರು, ಕುಂಭ ರಾಶಿನವರು ಒಂಥರ ರೆಡ್ ಕಲರ್ ಗಾಡಿ ತಗೊಳ್ತಾರೆ, ಅದು ವರ್ಕೌಟ್ ಆಗಲ್ಲ. ಇದೇ ಥರ ಒಂದೊಂದು ರಾಶಿಗೆ ಯಾವ ಥರ ಮಾಡ್ಕೊಬಂದರೆ ಟೋಟಲ್ ಇರೋದು ಆ ಡೀಟೇಲ್ ನೋಟ್ ಮಾಡ್ಕೋಬೋದು. ಟೋಟಲಿ 12 ರಾಶಿ. 12 ರಾಶಿಯಲ್ಲಿ ಈ ಮೇಷ ರಾಶಿ ಮತ್ತು ವೃಶ್ಚಿಕ ರಾಶಿ ಈ ಎರಡು ರಾಶಿನೂ ರೂಲ್ ಮಾಡ್ತಾ ಇರೋದು ಏನಪ್ಪ ಅಂದರೆ ಮಂಗಳ ಗ್ರಹ ರೂಲಿಂಗ್ ಪ್ಲಾನೆಟ್. ಅದೇ ಥರ ರಿಷಭ ರಾಶಿ ಮತ್ತು ತುಲಾ ರಾಶಿ ರೂಲಿಂಗ್ ಗ್ರಹ ಏನಪ್ಪ ಅಂದರೆ ಶುಕ್ರ. ಮಿಥುನ ರಾಶಿ ಮತ್ತು ಕನ್ಯಾ ರಾಶಿ ರೂಲಿಂಗ್ ಗ್ರಹ ಬುಧ. ಧನುರ್ ರಾಶಿ ಮತ್ತು ಮೀನ ರಾಶಿ ರೂಲಿಂಗ್ ಪವರ್ ಗುರು. ಮಕರ ಮತ್ತು ಕುಂಭ ಶನಿ ಮಹಾತ್ಮ. ಲಾಸ್ಟಲ್ಲಿ ಕರ್ಕಾಟಕ ರಾಶಿ, ಇದು ಪ್ಯೂರ್ಲಿ ಚಂದ್ರ. ಸಿಂಹ ರಾಶಿ, ಯಾಕಂದ್ರೆ ಇದರಲ್ಲಿ ಲೀಡರ್ ಆಫ್ the planets ಅಂದರೆ ಈ ಸೂರ್ಯ. ಸೊ ಈ 12 ಗ್ರಹ ಯಾವ ಥರ ರೂಲ್ ಮಾಡ್ತಾರೆ, ಅವರು ರೂಲ್ ಮಾಡೋ ಪ್ಲಾನೆಟ್ ಪ್ರಕಾರ ಒಬ್ಬೊಬ್ಬ ಮನುಷ್ಯ ಹುಟ್ಟಿರ್ತಾರೆ. ಎಕ್ಸಾಂಪಲ್, ಒಬ್ಬ ಮನುಷ್ಯ ಸಿಂಹರಾಶಿ ಹುಟ್ಟಿದ ಅಂದ್ರೆ ರೂಲಿಂಗ್ ಪ್ಲಾನೆಟ್ ಸೂರ್ಯ. ಒಬ್ಬ ಮನುಷ್ಯ ಮೇಷರಾಶಿ ಹುಟ್ಟಿದ ರೂಲಿಂಗ್ ಪ್ಲಾನೆಟ್ ಮಂಗಳ. ಕುಂಭರಾಶಿನವರು ಅಂದರೆ ಶನಿ ಮಹಾತ್ಮ. ಇದೇ ಥರ ಒಂದೊಂದು ಪ್ಲಾನೆಟ್ ನೋಟ್ ಮಾಡ್ಕೋಬೋದು. ಆ ಪ್ಲಾನೆಟ್ ರೂಲರ್ ಇದ್ರೂ ಸ್ವಲ್ಪ ರಾಶಿನವ್ರಿಗೆ ಆ ಪರ್ಟಿಕ್ಯುಲರ್ ಕಲರ್ ಪಾಸಿಟಿವ್ ವರ್ಕೌಟ್ ಆಗ್ತದೆ. ಸಪೋಸ್ ಮೇಷರಾಶಿಯಲ್ಲಿ ಒಬ್ರು ಇದ್ದಾರೆ, ಅವ್ರು ಒಂದು ಗಾಡಿ ತಗೋಬೇಕಂದ್ರೆ ಸ್ಟ್ರೈಟ್ ಆಗಿ ಆಪ್ಷನ್ 1 ಮೇಷರಾಶಿಗೆ ಏನು ಕಲರ್ ಸಜೆಸ್ಟ್ ಮಾಡ್ತೋ ಅದು ನೀವು ಫಾಲೋ ಅಪ್ ಮಾಡ್ಬೋದು. ಎರಡನೇದು, ನೀವು ಗಾಡಿ ತಗೊಳ್ತೀರಾ, ಒಂದು ಕಾರ್ ತಗೊಳ್ತೀರಾ, ಒಂದು ವಾಹನ ತಗೊಳ್ತೀರಾ, ಅದು ಏನು ಮಾಡ್ತಾರೆ, ಫೋರ್ತ್ ಹೌಸ್ ಆಫ್ ಮೇಷರಾಶಿ ಅಂದ್ರೆ ಕರ್ಕಾಟಕ ರಾಶಿ, ಆ ಕಲರ್ ಏನು ಇಂಡಿಕೇಟ್ ಮಾಡ್ತದೆ? Pure white. White ಮಾತ್ರ ಇಲ್ಲ, 2-3 ಆಪ್ಷನ್ ಕಲರ್ ಕೊಡ್ತೀವಿ, ಯಾಕೆ ಒಂದೇ ಕಲರ್ ನೀವು ಮಾಡೋಕ್ಕಾಗೋದಿಲ್ಲ. ಸೊ ಇಂಥ ಆಪ್ಷನಲ್ ಕಲರ್ ಒಂದು ರಾಶಿ ಕೇಳ್ತಾ ಇದ್ದೀನಿ.
ಇದು ನೋಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಯೂಸ್ ಮಾಡಿ, ಯುಟಿಲೈಸ್ ಮಾಡಿ, ಪಾಸಿಟಿವ್ ವರ್ಕೌಟ್ ಆಗ್ತದೆ, ಏನು ತೊಂದರೆ ಇಲ್ಲ. ಇದು 80 to 90% of people positive workout ಆಗುತ್ತೆ. 10% ಆಫ್ ಪೀಪಲ್ಗೆ ಅದು ಪಾಸಿಟಿವ್ ವರ್ಕ್ ಆಗಲ್ಲ, ನೆಗೆಟಿವ್ ವರ್ಕ್ ಆಗಲ್ಲ, ಬೇರೆ ಪ್ರಾಬ್ಲಮ್ ಕೊಡ್ತೀರಪ್ಪ ಅಂದ್ರೆ ಅವ್ರ ಜಾತಕದಲ್ಲಿ ಆ ಪರ್ಟಿಕ್ಯುಲರ್ ಪ್ಲಾನೆಟ್ ರಾಂಗ್ ಪೊಸಿಷನ್ ಇರ್ಬೋದು, ಇಲ್ಲ ಕೆಟ್ಟೋಗಿರ್ಬೋದು. ಅಂತ ಸಿಚುವೇಶನ್ಲಿ ಈ ಪ್ರಾಬ್ಲಮ್ ನೆಗೆಟಿವ್ ಹೋಗ್ತದೆ. ಅದರ್ವೈಸ್ ನಾವು ಹೇಳೋದು ಇವಾಗ ಕಲರ್ ಕೋಡ್ಗಳು ಫಾಲೋ ಅಪ್ ಮಾಡಿ ಈ ರಾಶಿನವರು ಪರ್ಫೆಕ್ಟ್ ವರ್ಕೌಟ್ ಆಗುತ್ತೆ. ನೋಡಿ ಸರ್, ನೋಟ್ ಮಾಡ್ಕೊಳ್ಳಿ. ಮೇಷ ರಾಶಿನವರು ಫಸ್ಟ್ ಆಪ್ಷನ್ ಏನು ಪ್ಲಾನ್ ಮಾಡಿದ್ರೆ ರೆಡ್ ಕಲರ್, ಆಮೇಲೆ ಯೆಲ್ಲೋ, ಇಂಥ ಎರಡು ಕಲರ್ ಫೇವರಬಲ್ ವರ್ಕೌಟ್ ಆಗ್ತದೆ. ಯಾರು? ಈ ಮೇಷರಾಶಿನವ್ರಿಗೆ. ಅದೇ ಥರ ಸ್ವಲ್ಪ ಆರೆಂಜ್ ಬೇಕಾದ್ರೆ ಪ್ಲಾನ್ ಮಾಡ್ಬೋದು. ಇದೆಲ್ಲ ಫೇವರೇಬಲ್ ಫ್ರೆಂಡ್ಲಿ ಕಲರ್ಸ್ ಮೇಷರಾಶಿನವರು. ಆಮೇಲೆ ರಿಷಭ ರಾಶಿನವರು ಪಿಂಕ್, ವೈಟ್ ಮತ್ತು ಗ್ರೀನ್ ಕಲರ್. ಮಿಥುನ ರಾಶಿ ಯೆಲ್ಲೋ, ಲೈಟ್ ಯೆಲ್ಲೋ ತೊಗೋಬೇಕು. ಯಾಕೆ ಡಾರ್ಕ್ ಎಲ್ಲ ತೊಗೊಂಡ್ರೆ ಅದನ್ನ ಪವರ್ ಸ್ವಲ್ಪ ಬೇರೆ ಥರ. ಲೈಟ್ ಯೆಲ್ಲೋ ಪ್ಲ್ಯಾನ್ ಮಾಡ್ಕೋಬೋದು. ಗ್ರೀನ್ ಕಲರ್ ಎಲ್ಲ ಶೇಡು ಡಾರ್ಕ್ ಲೈಟ್ ತೊಗೋಬೋದು, ತಪ್ಪೇನಿಲ್ಲ. ಪಿಂಕ್ ಆಗಿ ಬರುತ್ತೆ. ಆ ಥರ ವೈಟ್ನು, ವೈಟ್ ಅಂದರೆ ಪ್ಯೂರ್ ವೈಟ್ ಆ ಥರ ಮಾಡ್ಕೋಬೋದು. ನೆಕ್ಸ್ಟ್ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಮಿಲ್ಕಿ ವೈಟ್, ಆಮೇಲೆ ರೆಡ್ ಕಲರು ಪ್ರಿಫರ್ ಮಾಡ್ಬೋದು, ಯೆಲ್ಲೋ ಕಲರ್ನು ಮಾಡ್ಕೋಬೋದು. ಇದು ಫೇವರಬಲ್ ವರ್ಕೌಟ್ ಆಗುತ್ತೆ. ನೆಕ್ಸ್ಟ್ ಸಿಂಹರಾಶಿ. ಸಿಂಹರಾಶಿ ಏನಪ್ಪ ಅಂದರೆ ಆರೆಂಜ್ ಚೆನ್ನಾಗಿರ್ತವೆ, ಪ್ಲಾನ್ ಮಾಡ್ಕೋಬೋದು. ನೆಕ್ಸ್ಟ್ ಗೋಲ್ಡನ್ ಯೆಲ್ಲೋ ಅದು ಮಾಡ್ಕೋಬೋದು, ಅಥವಾ ಮಿಲ್ಕಿ ವೈಟ್ ಅದನ್ನು ಫೇವರಬಲ್ ವರ್ಕೌಟ್ ಆಗ್ತವೆ. ಯಾಕಂದ್ರೆ most of the politicians white colour, ಎಲ್ಲರೂ ವೈಟ್ ಕಲರ್ ಡ್ರೆಸ್ ಹಾಕ್ತಾರೆ, ವೈಟ್ ಕಲರೇ ಕಾರ್ ತಗೊಳ್ತಾರೆ ನೋಡಿ. MLA, MPಗಳು, VIPಗಳು ಇರ್ತಾರೆ ನೋಡಿದ್ರೆ ಇದೆ. ಯಾಕಂದರೆ ಪೊಲಿಟಿಷಿಯನ್ ಅಂದರೆ ಸಿಂಹರಾಶಿ, ಅದೇ ಥರ ವೃಶ್ಚಿಕ ರಾಶಿ, ಇವೆಲ್ಲ ಬರ್ತಾರೆ. ಇದು ಸೂಕ್ಷ್ಮ ತಿಳ್ಕೊಬೋದು. ಬೈ ಡಿಫಾಲ್ಟ್ ಅವ್ರು ಹಂಗೆ ತಗೊಳ್ಳೋದು. ನೆಕ್ಸ್ಟ್ ಕನ್ಯಾ ರಾಶಿ. ಕನ್ಯಾ ರಾಶಿನವ್ರಿಗೆ ಮಿಥುನಕ್ಕೆ ಎಲ್ಲಿರೋ ಥರನೇ ಗ್ರೀನ್ ಕಲರ್ ತೊಗೋಬೋದು, ಲೈಟ್ ಎಲ್ಲೋನು ತೊಗೋಬೋದು, ವೈಟ್ ಕಲರ್ ತೊಗೋಬೋದು, ಕಾಮನ್ ಕಲರ್. ತುಲಾರಾಶಿ. ತುಲಾರಾಶಿ ಏನು ಮಾಡ್ಬೋದು? ಪ್ಯೂರ್ ವೈಟ್ ಒಂಥರ ಶೈನಿಂಗ್ ಇತ್ತು ನೋಡಿ, ಈ ಸಿಲ್ಕಿ ಬಟ್ಟೆ ಇತ್ತು ನೋಡಿ, ಆ ಥರ ತುಲಾರಾಶಿನವ್ರಿಗೂ ತುಂಬ ಒಳ್ಳೇದಿರ್ತವೆ. ಲೈಟ್ ಬ್ಲೂ, ಅಕ್ವಾ ಬ್ಲೂ ಅಂತ ಕಲರು ಯಾಕಂದರೆ ಶುಕ್ರಕ್ಕೆ ತುಂಬ ಚೆನ್ನಾಗಿ ಬರ್ತವೆ. ನೆಕ್ಸ್ಟ್ ಪಿಂಕ್, ಬೇಬಿ ಪಿಂಕ್ ಇತ್ತು ಅಂದರೆ ಈ ಕಲರ್ಗಳು ಫಾಲೋ ಅಪ್ ಮಾಡ್ಬೋದು.
ನೆಕ್ಸ್ಟ್ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಆಲ್ರೆಡಿ ಎಲ್ಲಿರೋ ಥರ ವೈಟ್ ಕಲರ್, ಯಾಕಂದ್ರೆ ಇವರು ಪಾಲಿಟಿಷಿಯನ್ ಜಾಸ್ತಿ ಇರೋ ರಾಶಿ ಇದೇನೆಂದರೆ ವೃಶ್ಚಿಕ ರಾಶಿ. ರೆಡ್ ಕಲರ್, ಆಮೇಲೆ ಬ್ರೌನ್, ಇಂಥ ಕಲರ್ ಪ್ಲ್ಯಾನ್ ಮಾಡ್ಕೋಬೋದು. ನೆಕ್ಸ್ಟ್ ಧನುರಾಶಿ. ತುಂಬ ಜನ ಮೇಸ್ಟ್ರುಗಳಿರೋದು ಗುರುತತ್ವ ಇರೋ ರಾಶಿ ಏನಪ್ಪ ಅಂದರೆ ಈ ಧನುರಾಶಿ. ಧನುರಾಶಿ ಏನು ಮಾಡ್ಬೋದು? ಯೆಲ್ಲೋ, ಆಮೇಲೆ ಕಾವಿ ಡ್ರೆಸ್ ಇರ್ತದೆ ಸರ್, ಕಾವಿ ಪ್ಲ್ಯಾನ್ ಮಾಡ್ಕೋಬೋದು. ಕ್ರೀಮ್, ಲೈಟ್ ಕ್ರೀಮ್ ಕಲರ್ ಮಾಡ್ಕೋಬೋದು. ಸ್ವಲ್ಪ ಜನ ಲೈಟ್ ಗ್ರೀನ್ ಮಾಡ್ಬೋದು ಜಾಸ್ತಿ, ಅದು ಇದು ಫೋರ್ತ್ ಆಪ್ಷನ್ ಗ್ರೀನ್ ಕಲರ್, ಇದು ಪ್ಲ್ಯಾನ್ ಮಾಡ್ಬೋದು ಧನುರಾಶಿನವರು. ಮಕರ ರಾಶಿ ಕಾಕಿ ಕಲರ್ ಯೂನಿಫಾರ್ಮ್ ಕೊಡ್ತಾರೆ ನೋಡಿ ಸರ್, ಅದು ಒಳ್ಳೆ ಚೆನ್ನಾಗಿರುತ್ತವೆ, ಪಾಸಿಟಿವ್ ವರ್ಕೌಟ್ ಆಗುತ್ತೆ ಈ ಮಕರ ರಾಶಿನವ್ರಿಗೆ. ಅದೇ ಥರ ಬ್ಲ್ಯಾಕ್ ಕಲರ್ ಇವ್ರು ಆರಾಮ್ಸೆ ಪ್ಲ್ಯಾನ್ ಮಾಡ್ಬೋದು. ಬ್ಲ್ಯಾಕ್ ಕಲರ್ ಲೈಕ್ ಮಾಡಿದರೆ ಅಂಥ ವೆಹಿಕಲ್ ಪ್ಲ್ಯಾನ್ ಮಾಡ್ಕೋಬೋದು, ಇಲ್ಲ ಬೇರೆ ಏನೋ ವಿಷಯ ಅದನ್ನು ಬ್ಲ್ಯಾಕ್ ಕಲರ್ ಪ್ಲ್ಯಾನ್ ಮಾಡ್ಬೋದು, ಪಾಸಿಟಿವ್ ವರ್ಕೌಟ್ ಆಗುತ್ತೆ. ಪರ್ಪಲ್ ಕಲರ್, ಆಮೇಲೆ ಡಾರ್ಕ್ ಬ್ರೌನ್, ಡಾರ್ಕ್ ಗ್ರೀನ್ ಅದನ್ನು ವರ್ಕೌಟ್ ಆಗ್ತವೆ. ಸೊ ಮಕರ ರಾಶಿ ತುಂಬ ಕಲರ್ ಫೇವರಬಲ್ ವರ್ಕ್ ಆಗುತ್ತೆ. ಅದೇ ಥರ ಕುಂಭರಾಶಿ. ಕುಂಭರಾಶಿಗೆ ಏನಂತಾರೆ ಲೈಟ್ ಬ್ಲೂ, ಅಕ್ವಾ ಬ್ಲೂ ಥರ ಆಯಿತು, ಲೈಟ್ ಆಯ್ತು ಆ ಬ್ಲೂ ಕಲರ್ ತುಂಬ ಚೆನ್ನಾಗಿ ಪಾಸಿಟಿವ್ ಕಲರ್ ಅದು, ಯಾಕಂದ್ರೆ ಶನಿವಾರ ಅಥವಾ ಪಾಸಿಟಿವ್ ಕಲರ್ ಅದು. ಆಮೇಲೆ ಪರ್ಪಲ್, ವೈಟ್ ಕಲರ್ ತೊಗೋಬೋದು. ಸೊ ಇದೆಲ್ಲ ಕುಂಭರಾಶಿನವ್ರಿಗೆ. ಕುಂಭರಾಶಿನ ಮೋಸ್ಟ್ ಆಫ್ ಥಿಂಗ್ಸ್ ಎಲ್ಲ ಕಲರು ಯೂಸ್ ಮಾಡ್ಕೋಬೋದು. ಅದು ಅಷ್ಟೊಂದು ಕುಂಭರಾಶಿನವ್ರಿಗೆ ಮಾತ್ರ ಅದು. ಅದೇ ಥರ ಮಕರ ರಾಶಿ, ಇದು ಕರ್ಕಾಟಕ ರಾಶಿನವರು ಸ್ವಲ್ಪ ಕಲರ್ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೋದು. ನೆಕ್ಸ್ಟ್ ಮೀನರಾಶಿ. ಮೀನರಾಶಿ ಏನಪ್ಪ ಯೆಲ್ಲೋ ಕಲರ್, ಆರೆಂಜ್, ಪಿಂಕ್ ಇಂಥ ಕಲರ್ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇದು ಫುಲ್ ಟೋಟಲ್ Favourable colour ಇಲ್ಲಿದ್ದೀನಿ. ಅದೇ ಥರ ಯಾವುದು ಅವಾಯ್ಡ್ ಮಾಡಬೇಕು ಅಂತ ಇದು ಇಂಪಾರ್ಟೆಂಟ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ ಸರ್. ಮೇಷರಾಶಿನವರು ಮತ್ತು ವೃಶ್ಚಿಕ ರಾಶಿನವರು ಬ್ಲ್ಯಾಕ್, ಗ್ರೀನ್ ಮತ್ತು ಬ್ಲೂ ಅವಾಯ್ಡ್ ಮಾಡಬೇಕಂತ ಮೇಷ ವೃಶ್ಚಿಕ ಇಬ್ಬರು. ಆಮೇಲೆ ರಿಷಭ ಮತ್ತು ತುಲಾ ಟೋಟ್ಲಿ ರೆಡ್ ಕಲರ್ ಅವಾಯ್ಡ್ ಮಾಡಬೇಕಾಗತ್ತೆ, ಯೆಲ್ಲೋ ಕಲರ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಮಿಥುನ ಮತ್ತು ಕನ್ಯಾ ರೆಡ್ ಕಲರ್ ಟೋಟ್ಲಿ ಅವಾಯ್ಡ್ ಮಾಡಬೇಕಾಗತ್ತೆ. ಸ್ವಲ್ಪ ಬ್ಲಾಕ್ನು ಸೆಕೆಂಡ್ ಪೀರಿಯಡ್ಲಿ ಅವಾಯ್ಡ್ ಮಾಡೋದು ಉತ್ತಮ. ಕರ್ಕಾಟಕ ರಾಶಿ ಬ್ಲೂ ಗ್ರೀನ್ ಅವಾಯ್ಡ್ ಮಾಡಬೇಕು. ಅದೇ ಥರ ಸಿಂಹರಾಶಿನವರು ಬ್ಲೂ ಬ್ಲ್ಯಾಕ್ ಅವಾಯ್ಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಧನುರ್ ರಾಶಿ ಮತ್ತು ಮೀನು ರಾಶಿ ಡಾರ್ಕ್ ಬ್ಲೂ ಅವಾಯ್ಡ್ ಮಾಡಬೇಕು, ಬ್ಲ್ಯಾಕ್ ಅವಾಯ್ಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕರ್ಕಾಟಕ ರಾಶಿನವರು ರೆಡ್ಡು ಟೋಟ್ಲಿ ಅವಾಯ್ಡ್ ಮಾಡಬೇಕು, ಬ್ಲ್ಯಾಕ್ ಅಂಡ್ ಗ್ರೀನ್ ಈ ಎರಡು ಕಲರ್ನು ಈ ಮಕರ ರಾಶಿ ಮತ್ತು ಕುಂಭರಾಶಿನವರು ಅವಾಯ್ಡ್ ಮಾಡೋದು ಉತ್ತಮ.
ಇದು ಸೂಕ್ಷ್ಮ. ನೀವು ಕಾರ್ ತೊಗೊಳ್ತಿರೋ ಅಥವಾ ಬೇರೆ ವಸ್ತು ತೊಗೊಳ್ತಿರೋ, ಬೇರೆ ಏನಕ್ಕೆ ಯೂಸ್ ಮಾಡ್ತಿರೋ, ಈ ಕಲರ್ ತಿಳ್ಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಿ ಫರ್ದರ್ ಸೂಕ್ಷ್ಮ ಬೇಕಾದರೆ ಒಂದು ಆಸ್ಟ್ರಾಲಜಿಯಲ್ಲಿ ಕನ್ಸಲ್ಟ್ ಮಾಡಿ ಮಾಡ್ಕೊಳ್ಳಿ ಸರ್. ಜನರಿಕ್ ಪ್ಲ್ಯಾನ್ ಮಾಡಿ. ಮೋಸ್ಟ್ಲಿ ಈ ವಿಡಿಯೋ ನಿಮ್ಗೆ ಯೂಸ್ ಮಾಡ್ಕೋಬೋದು, ತುಂಬ ಇನ್ಫಾರ್ಮೇಟಿವ್ ಇರ್ಬೋದು ನಾನು ಅಂದ್ಕೊಂಡಿರ್ತೀನಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಸರ್, ಸ್ವಲ್ಪ ಒಳ್ಳೆಯದಾಗಲಿ. ಇನ್ನು ಫರ್ದರ್ ವೀಡಿಯೋಸ್ ನಾನು ಕಂಟಿನ್ಯೂ ಮಾಡುವ.